ರೀ, ಮೊದಲು ಹಾಲು ಕುಡಿ ಬನ್ನಿ, ಆಮೇಲೆ ಪೇಪರ್ ಓದೋರಂತೆ.
ವಿದ್ಯಾ, ನಿನ್ನ ಕೈಯಾರಿ ಕಾಸಿದ ಹಾಲು ಎಷ್ಟು ಸ್ವಾದಕರವಾಗಿದೆಯಲ್ಲ, ಆ ಸಾಕ್ಷಾತ್ ದೇವಿಯ ಕೈಯಿಂದ ಬಂದಂತ ಅಮೃತ ಕುಡಿದ ಹಾಗಿದೆ ಈ ಹಾಲು. ಇರಲಿ, ಪ್ರತಿನಿತ್ಯ ನಿನ್ನ ಮುಖದಲ್ಲಿ ನಗುಮುಖವನ್ನೇ ನೋಡುತ್ತಿದ್ದ ನಾನು ಇಂದು ಏಕೋ ನಿನ್ನ ಮುಖದಲ್ಲಿ ದುಃಖದ ಅಲೆಗಳು ಎದ್ದು ಕಾಣುತ್ತಿದೆ. ಏಕೆ ಮೌನ ವಿದ್ಯಾ, ಏಕೆ ಮೌನ?
ರೀ, ಯಾಕೂ ಇಲ್ಲ ರೀ, ಯಾಕೋ ಏನೋ ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಅಷ್ಟೇ, ಮತ್ತಿನ್ನೇನೂ ಇಲ್ಲ.
ಇಲ್ಲ ವಿದ್ಯಾ, ನನ್ನ ಮುಂದೆ ನೀನು ಸುಳ್ಳು ಹೇಳುತ್ತಿರುವೆ. ನಿನ್ನ ಹೃದಯದ ಅಂತರಾಳದಲ್ಲಿ ಯಾವುದೋ ಒಂದು ಮುಖ್ಯವಾದ ವಿಷಯ ಅಡಕವಾದಂತೆ ಕಾಣುತ್ತಿದೆ. ಹೇಳು ವಿದ್ಯಾ, ನಾನೇನಾದರೂ ನಿನ್ನ ಕಣ್ಣಿನಲ್ಲಿ ಕಣ್ಣೀರು ಬರುವಂತ ಕೆಟ್ಟ ಕೆಲಸವೇನಾದರೂ ಮಾಡಿರೆ? ಏಕೆ ಸಂತಾಪ?
ಛೇ ಛೇ, ಒಳಿತನ್ರಿ. ನೋಡಿ, ಇಷ್ಟು ದಿನದವರೆಗೂ ನನಗೆ ಯಾವುದೇ ಕೊರತೆ ಬಾರದ ಹಾಗೆ ನನ್ನನ್ನು ಜೋಪಾನ ಮಾಡ್ಕೊಂಡು ಬಂದಿದ್ದೀರಾ. ಆದ್ರೆ ತಪ್ಪು ಮಾಡಿದ್ದು ಆ ದೇವರು ಕಣ್ರಿ. ನಮ್ಮ ಸಂಸಾರದಲ್ಲಿ ಒಂದು ದೊಡ್ಡ ತಪ್ಪು ಮಾಡಿದ್ದಾನೆ ಆ ದೇವರು.
ಅರ್ಥವಾಯಿತು ವಿದ್ಯಾ ನಿನ್ನ ಮನದ ಕೊರಗು. ಎಂದು ಮದುವೆ ಆಗಿ ಮೂರು ವರ್ಷ ಕಳೆದರೂ ಕೂಡ ನಮಗೆ ಮಕ್ಕಳಾಗಿಲ್ಲ ಎಂಬ ಕೊರಗು ನಿನ್ನನ್ನು ಸದಾ ಕಾಡುತ್ತಿದೆ ಅಲ್ಲವೇ? ಏ ಹುಚ್ಚಿ, ಮಕ್ಕಳ ಬಗ್ಗೆ ಅಷ್ಟೇಕೆ ಯೋಚಿಸುತ್ತಿರುವೆ? ಮಕ್ಕಳೆಂದು ಭಾವಿಸಿದ ತಕ್ಷಣ ಹುಟ್ಟುತ್ತವೇನೋ? ಅದೊಂದು ದೇವರ ಫಲ, ವಿಚಿತ್ರ ಫಲ. ಆ ಬೀರಲಿಂಗೇಶ್ವರನು ನಮ್ಮ ಸಂಸಾರದ ಮೇಲೆ ಕಣ್ತೆರೆದರೆ ನಿನ್ನ ಆಸೆ ಈಡೇರುವುದರಲ್ಲಿ ಸಂದೇಹವೇ ಇಲ್ಲ.
ರೀ, ಒಂದು ಹೆಣ್ಣಿನ ಆಸೆ ನಿಮ್ಗೆ ಅರ್ಥ ಆಗೋದಿಲ್ಲ ಕಣ್ರಿ. ಮೊದಲು ಹೆಣ್ಣಿಗೆ ಸೌಭಾಗ್ಯ ಬೇಕು. ಆ ಸೌಭಾಗ್ಯ ಒಂದು ವರ್ಷ ತುಂಬುದ್ರೊಳಗಾಗಿ ಮಡಿಲಲ್ಲಿ ಮಗು ಇರ್ಬೇಕು ನೋಡಿ. ಅದು ಇಲ್ದೆ ಹೋದ್ರೆ ಹೆಣ್ಣಿನ ಮನಸ್ಸಿಗೆ ಶಾಂತಿ ಅನ್ನೋದೇ ಇರೋದಿಲ್ಲ ರೀ. ನಂದನವನದಂತಿದ್ದ ಈ ಮನೆಯಲ್ಲಿ ಒಂದು ಕಂದನಿಲ್ಲವೆಂಬ ನೋವು ನನ್ನನ್ನು ಎಡಬಿಡದೆ ಕಾಡ್ತಾ ಇದೆ ಕಣ್ರಿ, ಎಡಬಿಡದೆ ಕಾಡ್ತಾ ಇದೆ.
ನೋಡು ನೋಡು ವಿದ್ಯಾ, ನೀನೀಗ ಪ್ರತಿನಿತ್ಯ ಕಣ್ಣೀರು ಹಾಕುತ್ತಾ ಕುಳಿತರೆ ನಿನ್ನ ಆಸೆ ಈಡೇರುವುದಿಲ್ಲ. ಆ ದೇವರು ತಾಯಿಯ ಮನವನ್ನು ಪರೀಕ್ಷೆ ಮಾಡಲು ಮಕ್ಕಳನ್ನು ಕೊಟ್ಟು ನೋಡುತ್ತಾನೆ, ಬಿಟ್ಟು ನೋಡುತ್ತಾನೆ. ಯಾವಾಗಲೂ ಹೆಣ್ಣಿನ ಮನ ತಾಳ್ಮೆಯ ತವರಾಗಿರಬೇಕು ವಿದ್ಯಾ, ತಾಳ್ಮೆಯ ತವರಾಗಿರಬೇಕು.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ಮಾತಿನಲ್ಲೇ ನನ್ನನ್ನು ಸಮಾಧಾನ ಮಾಡುವಂತೆ ಕಾಣ್ತಾ ಇದೆ ರೀ. ನೋಡ್ರಿ, ಮದುವೆ ಆದ ತಕ್ಷಣ ಹೆಣ್ಣಿಗೆ ಮಕ್ಕಳು ಬೇಕು ಕಣ್ರಿ. ನೋಡು, ಗಂಡನಿಗೆ ಮಕ್ಕಳು ಆಗ್ಲಿಲ್ಲ ಅಂದ್ರೆ ಈ ಸಮಾಜ ಗಂಡು ಮಕ್ಕಳಿಗೆ ಏನು ಅನ್ನೋದಿಲ್ಲ. ಆದ್ರೆ ಹೆಣ್ಣು ಮಕ್ಕಳಿಗೆ ಹಾಗಲ್ಲ ರೀ. ಹೆಣ್ಣು ಮಕ್ಕಳಿಗೆ ಮಕ್ಕಳು ಹುಟ್ಲಿಲ್ಲ ಅಂದ್ರೆ ಈ ಸಮಾಜ ಹೆಣ್ಣನ್ನು ಧಿಕ್ಕರಿಸುತ್ತೆ ರೀ. ಯಾವುದೇ ಕಾರ್ಯ ಕಾರಣಕಟ್ಟೆಗಳಿಗೂ ನಮ್ಮನ್ನು ಕರೆಯೋದಿಲ್ಲ. ಅದು ಅಲ್ಲದೆ ಒಂದು ದೊಡ್ಡ ಹೊರೆಯನ್ನು ಹೊರಿಸಿಕೊಂಡಿದೆ ಈ ಸಮಾಜ ಬಂಜೆ ಎಂಬ ಪದವನ್ನು ರೀ.
ಏನಂದ್ರೆ ಸಮಾಜ, ಹೇ ಈ ಸಮಾಜ ಮಾಡುವ ನಿಂದನೆಗೆ ಮಾನವ ಯಾವತ್ತೂ ತಲೆಬಾಗಬಾರದು. ಯಾಕೆಂದರೆ ಒಂದು ಗಂಡು ಹೆಣ್ಣು ಹೇಗಿದ್ದರೂ ಸಹಿಸಿಕೊಳ್ಳದ ಈ ಸಮಾಜ ಸಹನೆಯನ್ನೇ ಕಳೆದುಕೊಂಡು ಬಿಟ್ಟಿದೆ. ಸಂಪನ್ನರಂತೆ ಸೋಗು ಹಾಕಿಕೊಂಡು ಬಂದು ದೇಶವನ್ನೇ ಲೂಟಿ ಮಾಡುವ ನಯವಂಚಕರಿಗೆ ಮಾನ್ಯತೆ ಕೊಡುತ್ತದೆ ಈ ಸಮಾಜ. ಮದುವೆ ಆಂಧ್ರದಲ್ಲಿ ಹಾಜರಗಿತ್ತಿಯಂತೆ ಹಾರಾಡುತ್ತಾ ಬಂದರೆ ಕರೆದು ಸ್ಥಾನ ಕೊಡುತ್ತದೆ ಈ ಸಮಾಜ. ಆದರೆ ಅದೇ ಒಂದು ಹೆಣ್ಣು ಮಕ್ಕಳ ಸಂತಾನವಿಲ್ಲದೆ ಶುಭ ಹಾರೈಸಲು ಬಂದರೆ ಬಂಜೆ ಎಂದು ಬೇಸತ್ತುಕೊಳ್ಳುವ ಈ ಮೌಢ್ಯ ಸಮಾಜಕ್ಕೆ ನನ್ನ ಧಿಕ್ಕಾರವಿರಲಿ.
ಹೋಗ್ಲಿ ಬಿಡ್ರಿ, ಆ ಸೌಭಾಗ್ಯ ನಮಗೆ ಬರುವವರೆಗೂ ನಾವು ಸೋತು ಗೆಲ್ಬೇಕಂತೆ. ನಮ್ಮ ಹಣೆ ಬರದಲ್ಲಿ ಮಕ್ಕಳ ಸಂತಾನ ಇಲ್ಲ ಅಂದ್ರೆ ಯಾರೇನು ಮಾಡೋದಕ್ಕೆ ಸಾಧ್ಯ? ಅದು ಎಲ್ಲ ನಮ್ಮ ಪ್ರಾರಬ್ಧ ಕರ್ಮ ರೀ, ನಮ್ಮ ಪ್ರಾರಬ್ಧ ಕರ್ಮ.
ಅಳಬೇಡ ವಿದ್ಯಾ, ನೀನೊಬ್ಬ ಸಬ್ ಇನ್ಸ್ಪೆಕ್ಟರ್ ಹೆಂಡತಿಯಾಗಿ ನೀನೇ ಹೀಗೆ ಪ್ರತಿನಿತ್ಯ ಕಣ್ಣೀರು ಹಾಕುತ್ತಾ ಕುಳಿತರೆ ಹೇಗೆ? ಹೇ ಹುಚ್ಚಿ, ನಿನ್ನ ಪತಿ ಎಷ್ಟು ಧೈರ್ಯವಂತನೋ ನೀನು ಕೂಡ ಅಷ್ಟೇ ಧೈರ್ಯವಂತಳಾಗಿರಬೇಕು. ಅರ್ಥವಾಯಿತು ತಾನೆ?
ರೀ, ನೀವು ನನ್ನ ಜೊತೆಯಲ್ಲಿದ್ರೆ ನನಗೆ ಯಾವ ಭಯನೂ ಇಲ್ಲ ರೀ. ಆದ್ರೆ
ಆದರೂ ನಿನಗೆ ಸಂಕೋಚ ಎಡಬಿಡದೆ ಕಾಡುತ್ತಿದೆ ಅಲ್ಲವೇ? ವೆರಿ ಗುಡ್ ವಿದ್ಯಾ, ಯಾವಾಗಲೂ ನೀನು ನಗು ನಗುತ್ತಾ ಇದ್ದರೆ ಮಾತ್ರ ನನ್ನ ಮನಸ್ಸಿಗೆ ಶಾಂತಿ. ಎಲ್ಲಿ ಎಂದು ನನಗೋಸ್ಕರವಾದ ನಗಲೇಬೇಕು ಕಣೆ. ಎಲ್ಲಿ ಸ್ಮೈಲ್ ಪ್ಲೀಸ್.
ಛೀ, ಹೋಗ್ರಿ, ಯಾವಾಗ ನೋಡಿದ್ರಿ ಇದೇ ರೀತಿ ಮಾಡ್ತಾ ಇದ್ರ. ನಾ ಅಳ್ತಾ ಇರ್ಬೇಕು, ನೀವು ನನ್ನನ್ನು ನಗಿಸ್ತಾ ಇರ್ಬೇಕು. ಇದೇ ರೀತಿ ನನ್ನನ್ನು ನಗಿಸ್ತಾ ಇರ್ತೀರ. ನೀವು ಬಲು ರಸಿಕರು ಕಣ್ರಿ.
ಹೌದೇನು? ಹಾಗಾದರೆ ಈ ರಸಿಕನ ಮುಂದೆ ರಂಬೆಯ ರಾಗ ಹೊರಹೊಮ್ಮಲಿ ಒಂದು ಪ್ರೇಮಗೀತೆ.
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಹೃದಯಕ್ಕೆ ಪನ್ನೀರಲಿ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸ ಹೊಸ ಹೊಸ ಆಸೆಗೆ ಸ್ಫೂರ್ತಿಯ ನೀಡಿದಳು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ.
ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ನೇಸರದ ಪಲ್ಲಂಗದಿ ಪ್ರಣಯಕ್ಕೆ ಸೋಬಾನವೇ.
ಕುಹು ಕುಹು ಕೋಗಿಲೆ ವಸಂತಕ್ಕೆ ಬಾರಲೆ, ಸಖಿಯರ ಸೇರಿನಿ ಸುಖಿ ಪದ ನೀಡಲೆ.
ರವಿತೇಜನೇ ದಾರಿ ಬಿಡು ಬೆಳದಿಂಗಳ ತೇರಿಗೆ.
ತಂಗಾಳಿಯೇ ತಂಪು ಕೊಡು ಸಂಗಾತಿ ಸಂಘಕ್ಕೆ ಸಂಪ್ರೀತಿ ತೋಟಕ್ಕೆ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ,
ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಗಂಗೆಯೇ ಈ ಪ್ರೇಮಕ್ಕೆ ಎಂದೆಂದು ನೀ ಕಾವಲು.
ಈ ಜನ್ಮವು ನಿನಗಾಗಿಯೇ ನನ್ನಾಣೆಗೂ ಮೀಸಲು.
ಗಿರಿ ಕಡಲಂತೆಯೇ ನಮ್ಮ ಪ್ರೀತಿ ಶಾಶ್ವತ.
ಮೈನಾಗಳು ನೀಡಿತು ಇಂದು ನಮಗೆ ಸಮ್ಮತ.
ಸಂತೋಷದ ನಾದಸ್ವರ ಈ ನಿನ್ನ ತೋಳಿನಲ್ಲಿ.
ಈ ಮಾತಲೇ ಸಪ್ತಸ್ವರ ಅಲೆಯಾಗಿ ಅಲೆಯಾಗಿ ಅನುರಾಗ ಕಡಲಾಯ್ತು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ.
ಹೋ ಹೋ, I am very sorry sir. ಸಂದರ್ಭ ತಿಳಿಯದೆ ಶಿವಪೂಜೆಯಲ್ಲಿ ಕರಡಿ ಬಂದಾಗ ಬಂದ್ಬಿಟ್ಟೆ. ದಯವಿಟ್ಟು ಕ್ಷಮೆ ಇರಲಿ. ಒಳಗೆ ಬರ್ಬೋದಾ ಇನ್ಸ್ಪೆಕ್ಟರ್ ಸಾಹೇಬ್ರೆ?
ಇದೇನನ್ನ ನೀನು ಒಳಗ್ ಬರೋದು ಬಂದ್ಬಿಟ್ಟು ಒಳಗಡೆ ಬರ್ಬೋದಾ ಅಂತ ಕೇಳ್ತಾ ಇದೆಯಲ್ಲ, ಏನನ್ನ ನೀನು?
ವಿದ್ಯಾ
ಇರ್ಲಿ, ಇವತ್ತು ಯಾಕೋ ಏನೋ ಒಂದು ತರ ಮಾತಾಡ್ತಾ ಇದೆಯಲ್ಲ, ಏನ್ ಸಮಾಚಾರ?
ವಿದ್ಯಾ, ನಿನ್ನನ್ನ ಹೇಳಿದ್ದೆ ಕರೆಕ್ಟ್ ಆಗಿದೆ. ಯಾಕೆಂದರೆ ಸಮಯ ಸಂದರ್ಭ ನೋಡದೆ ನಾವೇ ತಪ್ಪು ಮಾಡಿಬಿಟ್ಟಿವಿ. ಹಾ, ಇರಲಿ. ಏನು ಸಾಹಿತಿಗಳ ಮುಖದಲ್ಲಿ ತುಂಬಾ ಸಂತೋಷದಿಂದ ಇದ್ದಂತೆ ಕಾಣುತ್ತಿದೆ. ಮತ್ತೆ ಏನಾದರೂ ಹೊಸ ವಿಷಯ?
ತಮ್ಮ ತಮ್ಮದು ಎಷ್ಟೇ ಆಗಲಿ ಪೊಲೀಸ್ ಖಾತೆ ಅಲ್ವೇ ಸರ್? ಮನುಷ್ಯನ ಗುಣಲಕ್ಷಣ ಅದು ಎಷ್ಟು ಬೇಗ ಅರ್ಥ ಮಾಡ್ಕೊಂಡು ಬಿಡ್ತೀರಿ ನೀವು. ನೋಡಿ, ನಿಮ್ಮ ಮುಂದೆ ಒಂದು ವಿಷಯವನ್ನೇ ಹೇಳ್ತಾ ಇದ್ದೀನಿ, ಆದರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಬಾರ್ದು.
ಪರವಾಗಿಲ್ಲ, ಹೇಳು ಶಾಂತೇಶ, ಏನದು ಗುಪ್ತ ವಿಷಯ?
ಹೇಳ್ತೀನಿ. ಇಷ್ಟು ದಿವಸ ಆ ವಿಷಯವನ್ನು ಈ ನನ್ನ ಹೃದಯ ಬಂಧನದಲ್ಲಿ ಬಚ್ಚಿಟ್ಟುಕೊಂಡಿದ್ದೆ. ಆದರೆ ಈಗ ಸಮಯ ಸಂದರ್ಭಕ್ಕನುಗುಣವಾಗಿ ಬಿಚ್ಚಿ ಹೇಳಲೇಬೇಕಾಗಿದೆ. ನೋಡಿ, ಇದೇ ತಿಂಗಳು ಕೊನೆಯ ತಾರೀಕಿನಂದು ಪದ್ಮಳ ಹಾಗೂ ನನ್ನ ಮದುವೆ ಫಿಕ್ಸ್ ಆಗಿದೆ. ಮದುವೆ ಇನ್ವಿಟೇಷನ್ ಕಾರ್ಡ್ ಕೂಡ ಪ್ರಿಂಟ್ ಆಗಿದೆ. ತೆಗೆದುಕೊಳ್ಳಿ ಮದುವೆ ಇನ್ವಿಟೇಷನ್ ಕಾರ್ಡನ್ನ.
ಇದೇನಣ್ಣ ನೀನು ಸಂತೋಷ ಪಡ್ಬೇಕಾದ ವಿಚಾರಕ್ಕೆ ಸಂಕೋಚ ಪಡ್ತಾ ಇದೆಯಲ್ಲ? ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನೋಗಾಯ್ತು ನಿನ್ನ ಪರಿಸ್ಥಿತಿ. ನಾವು ಇದನ್ನೇ ವಿಚಾರ ಮಾಡ್ತಾ ಇದ್ವಿ. ಅಂದ ಹಾಗೆ ನಮ್ಮ ವಿಚಾರ ಇವತ್ತು ಕೂಡಿ ಬಂತ್ ನೋಡಣ್ಣ.
ಶಾಂತೇಶ, ಇಷ್ಟು ದಿನ ಈ ವಿಷಯ ನಮ್ಮ ಮುಂದೆ ಏಕೆ ಹೇಳಿಲ್ಲ? ಹಾ, ಪದ್ಮ ಎಂದರೆ ಲಾಯರ್ ಲಕ್ಷ್ಮಣ್ ರಾಯರ ಮಗಳು ತಾನೆ?
ಹೌದು ಅನಂತ್, ಆ ಕಾಲೇಜಿನಲ್ಲಿ ಓದುವಾಗಲೇ ಪದ್ಮಾಳಿಗೂ ನನಗೂ ಪ್ರೀತಿ ಬೆಳೆದಿತ್ತು. ಮದುವೆ ಆಗ್ಬೇಕಂತ ಅವಾಗಲೇ ತೀರ್ಮಾನ ಮಾಡ್ತೀವಿ. ಆದ್ರೆ ಆ ಸುಯೋಗ ಇಂದು ಕೂಡಿ ಬಂದಿದೆ.
ಅಂತೂ ಒಳ್ಳೆಯ ಮನೆತನದ ಕನ್ಯೆಯನ್ನೇ ಮೆಚ್ಚಿಕೊಂಡಿರುವೆ. ನೋಡಿದೆಯಾ ಶಾಂತೇಶ, ಹಣೆ ಎಕ್ಕಿ ಕೂಡಿ ಬಂದರು ಹಡೆದವಳು ಬೇಕಿಲ್ಲ ಎಂಬ ಹಿರಿಯರ ಮಾಡಿದ ಗಾದೆ ಸುಳ್ಳಲ್ಲ ಶಾಂತೇಶ, ಸುಳ್ಳಲ್ಲ.
ನಿಜ ಅನಂತ್, ನಿಜ. ಹಡೆದವರಂತೂ ನನ್ನ ಪಾಲಿಗೆ ಯಾರೂ ಇಲ್ಲ. ನಿಮ್ಮನ್ನೇ ನನ್ನ ಸರ್ವಸ್ವವೆಂದು ಭಾವಿಸಿದ್ದೇನೆ. ನೀವೇ ಇಬ್ಬರು ಮುಂದೆ ನಿಂತಿ ನನ್ನ ಮದುವೆ ಕಾರ್ಯನ ಮುಗಿಸಿ ನನ್ನ ತಲೆಯ ಮೇಲೆ ನಾಲ್ಕು ಅಕ್ಷತ ಕಾಳನ್ನ ಹಾಕಿ ಪುಣ್ಯ ಕಟ್ಕೊಳ್ಳಿ.
ಹಾಗೆ ಆಗಲಿ ಶಾಂತೇಶ, ಸಂತೋಷದಿಂದ ನಿಮ್ಮಿಬ್ಬರಿಗೆ ಅಕ್ಷತೆಯನ್ನು ಹಾಕುತ್ತೀನಿ. ಹಾಗೆ ನಿಮ್ಮಿಬ್ಬರ ಹೊಸ ಬಾಳಿನ ಹೊಸ್ತಿಲಿಗೆ ನನ್ನ ಮನೆಯಲ್ಲಿ ಸ್ಥಾನ ಕೊಡುತ್ತೇನೆ, ಆಯ್ತೆ?
ಅಣ್ಣ, ಇದೇ ಸಂತೋಷದ ಸಮಯಕ್ಕೆ ನಾನು ಒಳಗಡೆ ಹೋಗಿ ಸಿಹಿ ಅಡಿಗೆ ಮಾಡ್ತೀನಿ, ಬೇಗ ಬಂದ್ಬಿಡಿ, ಊಟ ಮಾಡೋರಂತೆ.
ಸಿಹಿ ಅಡಿಗೆ ಆಮೇಲೆ ಉಣ್ಣೋಣಮ್ಮ.
ಏನನ್ನ? ಹೋಗಣ್ಣ, ಯಾವಾಗ ನೋಡಿದ್ರು ಹಾಡ್ ತಂಗಿ ಹಾಡ್ ತಂಗಿ ಅಂತೀಯ, ನೀನ್ ಮಾತ್ರ ಹಾಡೋದಿಲ್ಲ.
ನಾನಾದ್ರೂ ಏನ್ ಮಾಡ್ಲಿ ತಂಗಿ, ನನಗಿರುವಳು ನೀನೊಬ್ಬಳೇ ಮುದ್ದಿನ ತಂಗಿ.
ಹಾ
ಯಾವಾಗ್ಲೂ ನಿನ್ ಬಾಯಿಂದ ಹಾಡು ಕೇಳ್ಬೇಕನ್ನೋ ಆಸೆನೇ ನನಗೆ.
ಹೌದಣ್ಣ, ಆಯ್ತಣ್ಣ,
ನಿಮ್ಮಿಬ್ಬರ ಅಣ್ಣ ತಂಗಿಯ ಸಂತೋಷ ನೋಡುವುದೇ ನನ್ನ ಮನಸ್ಸು.
ಆಯ್ತಾಯ್ತು, ನೀವು ಕೈ ಕಟ್ಕೊಂಡು ಅಲ್ಲಿ ನಿಂತ್ಬಿಡಿ, ನಾನು ನಮ್ಮನ್ನ ಹಾಡ್ತೀವಿ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಹೇಗೆ? ಹರಿಯುವ ನೀರಲ್ಲಿ ಮುಳುಮುಳುಗಿ ಹೇಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮಂತ್ರಾಲಯ ಮನಸೇ ದೇವಾಲಯ,
ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ, ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ. ತಾಯಿಯ ಪ್ರೇಮ ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಎಂದು ಕಂಡು. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ, ನಮ್ಮ ಬಾಳೆಂಬ ಆಕಾಶದಲ್ಲಿ ಮೈದುನ, ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದು. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನಸ್ಸೇ ದೇವಾಲಯ.
ಅಣ್ಣ ಬಾರಣ್ಣ, ನಿನ್ಗೋಸ್ಕರ ಹಾಡಿಕೊಂಡಿದ್ದಾಯ್ತು, ನಮ್ಮ ಪತಿ ದೇವರು ಕೈ ಕಟ್ಕೊಂಡು ನಿಂತು ನೋಡಿದ್ದು ಆಯ್ತು. ನಡಿ, ನೀನು ಬಿಸಿ ಬಿಸಿಯಾದ ಅಡುಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ.
ಬಾ ತಂಗಿ, ಊಟ ಮಾಡೋಣ.
ನಮ್ಮ ಯಜಮಾನ್ರೇನು ಕರ್ಗಲ್ಲ ಅವರು.
ಏನಿಲ್ಲಪ್ಪ, ನಮ್ಮ ಬೀರ್ಲಿಂಗೇಶ್ವರ ಸಿಹಿ ತಂದಾಳ ನಡ್ರಿ.
ಅದೇ.